ನಮಸ್ಕಾರ, ನಾನು ಅನುಪಮ. ಈ ಪುಟ್ಟ ಬೆಕ್ಕಿನ ಮರಿ ನಮಗೊಂದು ರೈಲ್ವೆ ಟ್ರ್ಯಾಕ್ ಹತ್ರ ಒಂದು ವರ್ಷದ ಹಿಂದೆ ಸಿಕ್ಕಿತ್ತು. ಯಾರು ಬಿಟ್ಟು ಹೋಗಿದ್ರಾ ಅಥವಾ ತಪ್ಪಿಸ್ಕೊಂಡು ಬಂದಿತ್ತೋ ಗೊತ್ತಿಲ್ಲ. ನಮ್ಮ ಕಣ್ಣಿಗೆ ಬಿತ್ತು, ನಾವು ಕರ್ಕೊಂಡು ಬಂದು ಮನೇಲಿ ಇಟ್ಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಇದು adoptionಗಿದೆ ಅಂತ ಪೋಸ್ಟ್ ಹಾಕಿದ್ವಿ. ಅದು ನೋಡಿದೊಬ್ಬರು ಲೇಡಿ ಶೈಲಶ್ರೀ ಅವ್ರಿಗೆ ಬೇಕು, ಶೈಲಶ್ರೀ ಅವರು ನಮ್ಮ ಕನ್ನಡದ ಹಿರಿಯ ನಟಿ, ಅವ್ರಿಗೆ ಬೇಕು ಈ ಮರಿ, ಅವ್ರು ಸಾಕ್ಕೊಳ್ತಾರೆ ಅಂತ ಹೇಳಿದ್ರು. ಸೊ ಅವ್ರಿಗೆ ವಯಸ್ಸಾಗಿರೋ ಕಾರಣ ಇಲ್ಲ ಅವ್ರು ನೋಡ್ಕೊಳ್ಳೋಕ್ಕಾಗಲ್ಲ ಬೇಡ ಅಂತಲೇ ಹೇಳಿದ್ದೆ. ಆದರೆ ಶೈಲಮ್ಮನೂ ಕೂಡ ಫೋನ್ ಮಾಡಿ ಮಾತಾಡಿ ಇಲ್ಲ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅಂದಿದ್ದಕ್ಕೆ ನಾನು ಅವ್ರ ಮನೆಗೆ ತೊಗೊಂಡು ಹೋಗಿ ಕೊಟ್ಟಿದ್ದೆ. ಮತ್ತು ಅವಾಗವಾಗ ಹೋಗ್ತಾನೂ ಇದ್ದೆ ಆ ಮರಿಗಳನ್ನ ನೋಡೋಕ್ಕೋಸ್ಕರ. ಮತ್ತು ಆ ಮರಿಗಳಿಗೇನಾದರೂ ಬೇಕಾದರೆ ಎಲ್ಲ ತೊಗೊಂಡೋಗಿ ಕೊಡ್ತಾ ಇದ್ದೆ. ಈ ಮರಿ ಒಂದೇ ಸಾಕಾಗಿತ್ತು. ಆದರೆ ಅಲ್ಲಿ ಅಕ್ಕಪಕ್ಕದವ್ರು ಯಾರೋ ಇದ್ದವರು ಇನ್ನೊಂದು ಪುಟಾಣಿ ಮರಿ ಕೂಡ ಅವ್ರಿಗೆ ತಂದು ಕೊಟ್ಟಿದ್ರಂತೆ. ಎಲ್ಲೋ ತಾಯಿ ಹತ್ರ ಹಾಲು ಕುಡಿಯೋ ಮರಿನ ತೊಗೊಂಡು ಬಂದು ಕೊಟ್ಟಿದ್ದಾರೆ. ಶೈಲಮ್ಮಂಗೆ ಪ್ರಾಣಿಗಳು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವರು ಎರಡೂ ಮರಿಗಳನ್ನ ಇಟ್ಕೊಂಡ್ರು. ಎರಡೂ ಮರಿಗಳನ್ನ ತುಂಬಾ ಚೆನ್ನಾಗಿ ಸಾಕ್ತಾಯಿದ್ರು. ನಾನೇ ಅದನ್ನು ಕರ್ಕೊಂಡೋಗಿ ವ್ಯಾಕ್ಸಿನ್ ಮಾಡಿಸಿ ಆಪ್ರೇಷನ್ ಎಲ್ಲ ಮಾಡಿಸಿದ್ದೆ. ಎರಡೂ ಮರಿಗಳನ್ನ ತುಂಬ ಚೆನ್ನಾಗಿ ಸಾಕಿದ್ದಾರೆ ಮುದ್ದಾಗಿ. ಎರಡು ಇಂಡೋರ್ ಕ್ಯಾಟ್ಗಳು, ಒಂದು ಗಂಡು ಒಂದು ಹೆಣ್ಣು. ಆದರೆ ಇವಾಗಿನ ಪರಿಸ್ಥಿತಿಯಲ್ಲಿ ಶೈಲಮ್ಮ ಇರೋದು ಓಲ್ಡ್ ಏಜ್ ಹೋಮಲ್ಲಿ ಇದ್ದಾರೆ. ಅವ್ರ ಮನೆ ಮಾರಿಬಿಟ್ರು ಮನೆ ಓನರು. ಸೊ ಅವರು ಮನೆ ಖಾಲಿ ಮಾಡಬೇಕಾಯ್ತು ಅರ್ಜೆಂಟಲ್ಲಿ. ಆ ಮರಿಗಳನ್ನ ಎಲ್ಲೂ ತೊಗೊಂಡೋಗೋಕ್ಕಾಗಿಲ್ಲ ಅಂತ ಹೇಳಿ ನಾನು ವಾಪಸ್ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ನಾನು adoptionಗೆ ಕೊಟ್ಟಿದ್ದು ಒಂದು ಮರಿ, ಅದ್ರ ಜೊತೆಗೆ ಇನ್ಯಾರೋ ಎಲ್ಲಿಂದಾನೋ ಎತ್ಕೊಂಡು ಬಂದಿದ್ದು ಇನ್ನೊಂದು ಮರಿ. ಎರಡೂ ಮರಿನ ನಾನು ಕರ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲ ಅಂದಿದ್ದರೆ ಅದನ್ನು ಓಡಿಸ್ಬಿಡ್ತಾಯಿದ್ರು. ಅದು ಪಾಪ ಎಲ್ಲೋ ಹೋಗ್ತಾಯಿತ್ತು ಊಟ ಹುಡುಕ್ಕೊಂಡು, ದಾರಿಯಲ್ಲಿ ಯಾವ್ದಾದ್ರು ನಾಯಿ ಬಾಯಿಗೆ ಸಿಗೋದು ಅಥವಾ ಇನ್ನೆಲ್ಲೋ ಗಾಡಿಗಳಿಗೆ ಸಿಕ್ಕಿ ಸಾಯೋದು, ಅದೆಲ್ಲ ಆಗೋದು ಬೇಡ ಅಂತ ಹೇಳಿ ನಾನು ಎತ್ಕೊಂಡು ಬಂದೆ. ಯಾಕಂದರೆ ಒಂದು ವರ್ಷದಿಂದ ಇಂಡೋರ್ ಕ್ಯಾಟ್ಸ್ ಅದು ಮನೆ ಒಳಗೆ ಇದ್ದಂಥ ಬೆಕ್ಕುಗಳು ಆಚೆ ಬದುಕೋಕ್ಕೆ ಬರೋದಿಲ್ಲ ಅವಕ್ಕೆ. ಹಾಗಾಗಿ ನಾನು ಮನೆ ಕರ್ಕೊಂಡು ಬಂದು ಇಟ್ಕೊಂಡಿದ್ದೀನಿ. ಈ ಬೆಕ್ಕುಗಳನ್ನ ಯಾರಾದರೂ ಸಾಕ್ಕೊಳ್ತೀರಾ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲ ಪರ್ಸ್ನಲಾಗಿ ಮೆಸೇಜ್ ಮಾಡಿ, ನಾನೇ ತೊಗೊಂಡು ಬಂದು ಕೊಡ್ತೇನೆ. ಎರಡೂ ಮರಿಗಳು ಬಹಳ ಮುದ್ದಾಗಿವೆ. ಯಾರಿಗಾರು ಈ ಬೆಕ್ಕಿನ ಮರಿ ನೋಡಿ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ.